Audio Jungle.
ಆಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತ ಮುರುಳಿ ನಿಧನಕ್ಕೆ ಸಂತಾಪ ಸೂಚಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ನಟರಾಜು ನಾಕಲಗೂಡು ಮಾತನಾಡಿ, ಮುರಳಿ ಅವರು ಪತ್ರಿಕಾ ಏಜೆಂಟರಾಗಿ ಹಾಗೂ ಹಲೋ ಹಾಸನ ಪತ್ರಿಕೆಯ ತಾಲೂಕು ವರದಿಗಾರನಾಗಿ ಮತ್ತು ಮಾರ್ಗಪ್ರಭಾ ಪತ್ರಿಕೆಯಲ್ಲೂ ಸೇವೆ ಸಲ್ಲಿಸಿದ್ದರು. ಸುದೀರ್ಘ 15 ವರ್ಷಗಳ ಕಾಲ ಪತ್ರಿಕಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದವರು. ಅನಾರೋಗ್ಯ ಸಮಸ್ಯೆಯಿಂದ ಇಂದು ನಮ್ಮನ್ನು ಹಾಗೂ ಕುಟುಂಬ ವರ್ಗದವರನ್ನು ಬಿಟ್ಟು ಅಗಲಿದ್ದು ನಮಗೆ ಬೇಸರ ತಂದಿದೆ ಮತ್ತು ಈಗಿನ ಆಹಾರ ಪದ್ಧತಿ ನಮ್ಮೆಲ್ಲರ ಭಾರಿ ಪರಿಣಾಮ ಬೀರುತ್ತಿದ್ದು ಬಹಳ ಎಚ್ಚರಿಕೆ ವಹಿಸಬೇಕಾಗಿದೆ. ಯಾವಾಗ ಏನಾಗುತ್ತದೆ ಎಂಬ ಆತಂಕ ಹೆಚ್ಚಿದ್ದು ಆರೋಗ್ಯದ ಮೇಲೆ ಹೆಚ್ಚು ಕಾಳಜಿ ವಹಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಪತ್ರಿಕಾ ಕ್ಷೇತ್ರದಲ್ಲಿ ಅವರ ಸೇವೆ ಸ್ಮರಿಸುವಂತಿಲ್ಲ. ದೇವರು ಆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಶೋಕಿಸಿದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಪೃಥ್ವಿ ಜಯರಾಮ್ ಮಾತನಾಡಿ, ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದ ಮುರುಳಿ ಅವರು ನಿನ್ನೆ ನಿಧನರಾಗಿದ್ದು ನಮ್ಮ ಸಂಘಕ್ಕೆ ತುಂಬಾ ನೋವುಂಟು ಮಾಡಿದೆ. ಕಳೆದ ವಾರ ಸುರೇಶ್ ಅವರ ನಿಧನ ಮಾಸುವ ಮುನ್ನವೇ ಮತ್ತೊಂದು ಸಾವು ಸಂಭವಿಸಿದ್ದು ತೀವ್ರ ದುಃಖವನ್ನು ವ್ಯಕ್ತಪಡಿಸುತ್ತಿದೆ ಮತ್ತು ಮೃತರ ಕುಟುಂಬ ಸದಸ್ಯರಿಗೆ ನಮ್ಮ ಸಂತಾಪವನ್ನು ತಿಳಿಸುತ್ತಿದೆ. ಅವರ ನಿಧನದಿಂದ ನಾವು ಒಬ್ಬ ನಿಪುಣ ಪತ್ರಕರ್ತನನ್ನು ಕಳೆದುಕೊಂಡಿದ್ದೇವೆ ಎಂದರು. ನಂತರ ಹಿರಿಯ ಪತ್ರಕರ್ತ ಹಾಗೂ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ರಾಘವೇಂದ್ರ ಮಾತನಾಡಿ, ಹಿರಿಯ ಪತ್ರಕರ್ತ ಸುರೇಶ್ ನಿಧನ ಬೆನ್ನಲ್ಲಿ ಇದೀಗ ಮತ್ತೋರ್ವ ಹಿರಿಯ ಪತ್ರಕರ್ತರಾದ ಮುರುಳಿ ಅಗಲಿಕೆ ಪತ್ರಿಕಾ ರಂಗಕ್ಕೆ ಆಘಾತ ತಂದಿದೆ. ಹಿರಿಯ ಪತ್ರಕರ್ತರ ನಿಧನಕ್ಕೆ ಪತ್ರಿಕಾ ರಂಗದವರು ಬೇಸರಗೊಂಡಿದ್ದೇವೆ. ಪತ್ರಿಕೆಯಲ್ಲಿ ಮಾಹಿತಿ ಕೋಶ ಎಂದೇ ಗುರುತಿಸಿಕೊಂಡವರು ಅವರ ನಿಧನದಿಂದ ಸುದ್ದಿ ಮನೆಯ ಹಿರಿಯ ಕೊಂಡಿಯೊಂದು ಕಳಚಿದಂತಾಗಿದೆ. ದೇವರು ಮೃತನ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
15-20 ವರ್ಷದಿಂದ ನಮ್ಮ ಸಂಘದಲ್ಲಿ ಸಕ್ರಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮತ್ತು ವಿಶೇಷತೆ ಏನಪ್ಪಾ ಅಂದರೆ, ಇವರಲ್ಲಿ ಈಗ ಜನರ ಆರೋಗ್ಯದ ದೃಷ್ಟಿಯಿಂದ ಜನರು ಉತ್ತಮವಾದ, ಅಂದರೆ ಅಡುಗೆಗೆ ಉಪಯೋಗಿಸುವ ಎಣ್ಣೆಯನ್ನು ಒಂದು ಉತ್ತಮ ಗುಣಮಟ್ಟದ ಎಣ್ಣೆಯನ್ನು ಉಪಯೋಗಿಸಬೇಕು ಅಂತ ಹೇಳಿ ಒಂದು ಇತ್ತೀಚೆಗೆ ಆಯಿಲ್ ಮಿಲ್ಲನ್ನು ಕೂಡ ಜನಗಳು ಏನು ಎಣ್ಣೆ ಉತ್ಪನ್ನ ಮಾಡುವಂಥ ಸೂರ್ಯಕಾಂತಿ ಬೀಜ ಈ ಥರ ಯಾವುದೇ ಇರ್ಬೋದು ತಗೊಂಡೋಗಿ ಮಾಡಿಕೊಟ್ಟು ಎಲ್ಲರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಒಂದು ಮಿಲ್ಲನ್ನು ತೆರೆದು ಇತ್ತೀಚೆಗೆ ಎಲ್ಲರಿಗೂ ಒಂದು ಸೇವೆಯನ್ನು ಮಾಡ್ತಾಯಿದ್ರು. ಆದರೆ ಇವತ್ತು ಅವರೇ ಅನಾರೋಗ್ಯದಿಂದ ಒಂದು ಈ ದುರ್ಘಟನೆ ನಡೆದಿರುವಂಥದ್ದು ಪತ್ರಿಕಾ ಕ್ಷೇತ್ರಕ್ಕೆ ಮತ್ತು ಸಾರ್ವಜನಿಕ ಕ್ಷೇತ್ರಕ್ಕೆ ಮತ್ತು ಇವತ್ತಿನ ಯುವ ಜನತೆಗೆ ಒಂದು ಯೋಚನೆ ಮಾಡುವಂತಹ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಆರೋಗ್ಯದ ದೃಷ್ಟಿಯಿಂದ ನಾವು ಇವತ್ತಿನ ಆಹಾರ ಪದ್ಧತಿಯಲ್ಲಿ ಬಹಳ ಸೂಕ್ಷ್ಮವಾಗಿ ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಮತ್ತು ಏನು ಮುರಳಿಯವ್ರನ್ನ ಅಗಲಿರುವಂತಹ ನಮ್ಮ ಪತ್ರಕರ್ತರ ಸಂಘ ಮತ್ತು ಅವರ ಕುಟುಂಬ ಇವತ್ತು ಏನು ನೋವಲ್ಲಿದೆ, ಎಲ್ಲರಿಗೂ ದುಃಖ ಭರಿಸುವಂತಹ ಶಕ್ತಿ ದೇವರು ಕರುಣಿಸಲಿ ಅಂತೇಳಿ ಈ
ಇವರು ಕೂಡ ಆಲೂರಿನಲ್ಲಿ ಒಂದು ತಾಲೂಕಿನ ಏಜೆಂಟು ಮತ್ತು ವರದಿಗಾರನಾಗಿ ಆಲೂರಿನ ನಾವು ತಗೊಂಡಿದ್ರು ಸಂದರ್ಭದಲ್ಲಿ. ಅಲ್ಲಿಂದ ಅವರು ಪತ್ರಕರ್ತರ ಕಾಲಿಟ್ಟು ಅಲ್ಲಿ ಕೆಲಸ ಮಾಡ್ಕೊಂಡು ಬಂದರು. ನಂತರ ಅವರ ಅಣ್ಣ ಹಾಸನ ಸಾಹಿತ್ಯ ಪತ್ರಿಕೆ ಮಾಡಿದ ನಂತರ ಹಾಸನ ಸಾಹಿತ್ಯದಲ್ಲಿ ಹಾಸನ ಸಾಹಿತ್ಯ ಜೊತೆ ಕೆಲಸ, ಅವ್ರ ಜೊತೆ ಅಣ್ಣ ಜೊತೆ ಸೇರಿಕೊಂಡ್ರು.
ನಿಜವಾಗ್ಲೂ ಕಳೆದ ವಾರ ನಮ್ಮ ಪತ್ರಿಕೆ ಜನಮಿತ್ರ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥ ಇದ್ದಂಥ ಸುರೇಶ್ ಅವರು ಸಾವನ್ನಪ್ಪಿ ಇನ್ನೂ ಕೂಡ ಆ ಒಂದು ನೋವು ನಮಗೆ ತಡ್ಕಲಾಗುವಷ್ಟರಲ್ಲಿ ಇವರ ಸಾವು ಒಂದಾಗಿ ನಿಜವಾಗ್ಲೂ ತಮ್ಮ ತಮ್ಮ ಸಂಘಕ್ಕೆ ಒಂದು ದುಃಖ ತಂದಿದೆ. ಅದರಿಂದ ಇವ್ರ ಕುಟುಂಬಕ್ಕೆ ಶಾಂತಿಯನ್ನು ಒಂದು ಮತ್ತು ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ನಮ್ಮ ತಾಲೂಕಿನ ಎಲ್ಲ ಕಾರ್ಯನಿರತ ಸಂಘದ ಅಧ್ಯಕ್ಷರು, ಹಿರಿಯ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಇವತ್ತು ನಾವು ಸಂತಾಪವನ್ನು ಸೂಚಿಸ್ತಿದ್ದೀವಿ.
ಈ ಸಂತಾಪ ಸೂಚಕ ಸಭೆಯಲ್ಲಿ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು ಮತ್ತು ಸಂಘದ ಸದಸ್ಯರುಗಳಿದ್ದರು. Pradeep, TV 46 Malenadu news, Aluru.